Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಪ್ರೊಫೆಸರ್ ಆರ್ ಕೆ ಶ್ರೀಕಂಠ ಕುಮಾರಸ್ವಾಮಿಯವರ ಹೃದಯ ಸಂಪನ್ನತೆ ಅಧ್ಯಯನಾರ್ಹತೆಗೆ ಆಶೀರ್ವದಿಸಿ. ಸುಮಾರು ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡು ಇರಬಹುದು. ನನ್ನ ಸಹ ಪ್ರಾಧ್ಯಾಪಕರೊಬ್ಬರು ಕೆನಡಾಕ್ಕೆ ಒಂದು ವರ್ಷ ಕಾಲ ಹೋಗಿದ್ದರು. ಅವರು ನನ್ನ ಹತ್ತಿರ ಕಾಲೋಚಿತವಾದ ರುದ್ರ ಉಪನಿಷತ್ತು ಮುಂತಾದವುಗಳನ್ನು ಹೇಳಿಸಿಕೊಂಡಿದ್ದರು. ಅಲ್ಲಿಗೆ ಹೋದಾಗ ಅಲ್ಲಿನ ರಮಣಾಶ್ರಮದವರ ಪರಿಚಯ ಆಯಿತಂತೆ. ಅಲ್ಲಿಗೆ ಹೋಗಿಯೂ ಇದ್ದಾರೆ. ಭಜನೆ ಸಮಯದಲ್ಲಿ ಅವರಿಗೆ ಬರುವ ಉಪನಿಷತ್ತನ್ನು ಹೇಳಬೇಕೆಂದು ಕೇಳಿದರಂತೆ. ಇವರು ಹೇಳಿದ್ದಾರೆ. ಅವರೆಲ್ಲರೂ ಅಮೆರಿಕನ್ನರೂ ಇದ್ದರಂತೆ. ಬಹಳ ಸಂತೋಷಪಟ್ಟು ಅವುಗಳನ್ನು ಯಾರ ಹತ್ತಿರ ಎಲ್ಲಿ ಕಲಿತದ್ದು ಎಂಬುದನ್ನೆಲ್ಲ ಕೇಳಿ ತಿಳಿದುಕೊಂಡರಂತೆ. ಅವರ ಪೈಕಿ ದೊಡ್ಡ ಐಶ್ವರ್ಯವಂತರು ಇಬ್ಬರು ಹೆಂಗಸರು ತಾವು ಎರಡು ವರ್ಷಕ್ಕೊಮ್ಮೆ ತಿರುವಣ್ಣಾಮಲೆಗೆ ಬರುತ್ತಿರುವುದಾಗಿಯೂ, ಆಗ ಮದ್ರಾಸಿಗೆ ಬಂದು I I ಟಿಯಲ್ಲಿ ನಿಮ್ಮ ಗುರುಗಳು ಹೇಳಿಕೊಡುವುದನ್ನು ನೋಡಬೇಕು, ಕೇಳಬೇಕು ಎಂದೂ ಹೇಳಿದರಂತೆ. ನನ್ನ ಸ್ನೇಹಿತರು, ಆಗಲಿ, ನಾನು ಅವರನ್ನು ಕೇಳಿ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದರು. ಮದ್ರಾಸಿಗೆ ವಾಪಸ್ಸು ಬಂದ ಮೇಲೆ ನನ್ನ ಹತ್ತಿರ ವಿಷಯವನ್ನೆಲ್ಲ ಹೇಳಿದರು. ಹಾಗೇ ಅವರನ್ನು ಕರೆದುಕೊಂಡು ಬರಲು ನನಗೆ ನನ್ನ ಒಪ್ಪಿಗೆಯುಂಟೆ ಎಂದೂ ಕೇಳಿದರು. ನಾನು ಅದಕ್ಕೆಲ್ಲ ಒಪ್ಪುವುದು ಕಷ್ಟ ಎಂಬುದು ಅವರ ಭಾವನೆ. ನನ್ನ ಹಿಂದಿನ ಚರಿತ್ರೆ ತೆಗೆದುಕೊಂಡರೆ ಅವರ ಭಾವನೆ ಸುಳ್ಳಲ್ಲ ಎಂದು ಹೇಳಬಹುದು. ಆದರೆ ಘನಪಾಠಿಗಳಂತಹ ಗುರುಗಳಂತಹ ಹೃದಯ ಸಂಪನ್ನರ ಒಡನಾಟ, ಧರ್ಮಸೂತ್ರ, ಭಾಗವತಾದಿ ಗ್ರಂಥಗಳ ತಾತ್ಪರ್ಯ ಗ್ರಹಣಾದಿಗಳಿಂದ ನನ್ನ ನಿಲುವನ್ನು ಬಹಳ ಮಟ್ಟಿಗೆ ಬದಲಾಯಿಸಿಕೊಂಡಿದ್ದೆ. ಅದು ನನ್ನ ಸ್ನೇಹಿತರಿಗೆ ಇನ್ನೂ ಮನದಟ್ಟಾಗಿರಲಿಲ್ಲ. ಅವರು ಕೇಳಿದಾಗ, ಆಗಲಿ, ಖಂಡಿತ ಕರೆದುಕೊಂಡು ಬನ್ನಿ, ಶ್ರದ್ಧಾಭಕ್ತಿಗಳಿಂದ ನೋಡಬೇಕು, ಕೇಳಬೇಕು ಎನ್ನುವವರನ್ನು ಬೇಡವೆಂದು ಹೇಳುವುದು ಹೇಳುವ ಮನಸ್ಸಿಲ್ಲ ಎಂದು ಹೇಳಿದೆ. ಅದಾದ ಮೂರು ನಾಲ್ಕು ತಿಂಗಳುಗಳಿಗೆ ಆ ಇಬ್ಬರು ಹೆಂಗಸರೂ ಬಂದರು. ನನ್ನ ಸ್ನೇಹಿತರ ಮನೆಯಲ್ಲಿಯೇ ಉಳಿದುಕೊಂಡರು. ಸಾಯಂಕಾಲ ನಾನು ಪಾಠ ಹೇಳುವ ಸಮಯದಲ್ಲಿ ಕರೆದುಕೊಂಡು ಬಂದರು. ಅದರಲ್ಲಿ ಒಬ್ಬಾಕಿಯು ನಮ್ಮ ಭಾರತೀಯರಂತೆ ಸೀರೆ ಉಟ್ಟು ಕುಂಕುಮವನ್ನು ಇಟ್ಟುಕೊಂಡಿದ್ದರು. ಇನ್ನೊಬ್ಬರು ಅವರ ವೇಷವಾದ ಸ್ಕರ್ಟ್ ಹಾಕಿಕೊಂಡಿದ್ದರು. ಆಗತಾನೇ ಪಾಠ ಆರಂಭಿಸಿದ್ದೆ. ಮಹಾನಾರಾಯಣೋಪನಿಷತ್ತಿನ ಮೊದಲನೇ ಅನುವಾಕ. ಸುಮಾರು ಹದಿನೈದು ಜನರು ಹೇಳಿಸಿಕೊಳ್ಳುತ್ತಿದ್ದರು. ಅವರೂ ಬಂದು ಎಲ್ಲರಂತೆ ನಮಸ್ಕರಿಸಿ ಕೂತರು. ಸೀರೆ ಉಟ್ಟುಕೊಂಡಿದ್ದವರು ಪದ್ಮಾಸನ ಹಾಕಿ ಕೂತರು. ಇನ್ನೊಬ್ಬರು ಹಾಗೆ ಕೂರಲು ಆಗದೆ ಬೇರೆ ತರಹ ಕೂರಬಹುದೇ ಎಂದು ನನ್ನನ್ನು ಕೇಳಿ ಅವರಿಗೆ ಅನುಕೂಲವಾದ ರೀತಿಯಲ್ಲಿ ಕೂತರು. ಪಾಠ ಸುಮಾರು ನಲವತ್ತೈದು ನಿಮಿಷಗಳಾದವು. ಅಷ್ಟು ಹೊತ್ತೂ ಕಣ್ಣು ಮುಚ್ಚಿ ಏಕಾಗ್ರತೆಯಿಂದ ಕುಳಿತಿದ್ದರು. ನಾನಾದರೂ ಸ್ವಲ್ಪ ಆಚೆ ಈಚೆ ತಿರುಗಿ ನೋಡುತ್ತಿದ್ದೆನೋ ಏನೋ, ಅವರು ಅಲ್ಲಾಡದೆ ಕುಳಿತಿದ್ದರು. ನನ್ನ ಸ್ನೇಹಿತರಿಗೆಲ್ಲರಿಗೂ ಪರಮಾಶ್ಚರ್ಯ.
ಪಾಠ ಮುಗಿದ ಮೇಲೆ ಅವರು ನನ್ನನ್ನು ಕುರಿತು, Guruji, can you kindly tell us the meaning of what you have taught now? ಇದುವರೆಗೂ ಹೇಳಿಕೊಟ್ಟ ಮಂತ್ರಗಳ ಅರ್ಥವನ್ನು ದಯವಿಟ್ಟು ವಿವರಿಸಲು ಸಾಧ್ಯವೇ ಎಂದು ಕೇಳಿದರು. ನನಗೆ ವಾಸ್ತವವಾಗಿ ಆಶ್ಚರ್ಯವಾಯಿತು, ಸಂತೋಷವೂ ಆಯಿತು. ನನ್ನ ಶಿಷ್ಯರಲ್ಲಿ ಶೇಕಡ ತೊಂಬತ್ತೊಂಬತ್ತು ಜನಗಳಿಗೆ ಅರ್ಥ ತಿಳಿದುಕೊಳ್ಳಬೇಕೆಂಬ ಕುತೂಹಲವೇ ಇರಲಿಲ್ಲ. ಮಂತ್ರಗಳನ್ನು ಸುಮ್ಮನೆ ಉಚ್ಚಾರಣೆ ಮಾಡಿದರೂ ಸಾಕು, ಪುಣ್ಯ ಬರುತ್ತದೆ ಎಂಬ ಭ್ರಾಂತಿಯು ನನಗೇ ಹಿಂದೆ ಇದ್ದಂತೆ ಅವರುಗಳಿಗೂ ಇತ್ತು. ಈ ಭ್ರಾಂತಿ ಇಡೀ ನಮ್ಮ ಭಾರತ ದೇಶದಲ್ಲಿ ಎಲ್ಲರಿಗೂ ಇರುವಂತೆ ಕಾಣುತ್ತದೆ. ಇರಲಿ, ಅವರು ಕೇಳಿದ ತಕ್ಷಣ ಸಂತೋಷದಿಂದ ತಾತ್ಪರ್ಯವನ್ನು ವಿವರಿಸಿ ಹೇಳಿದೆ. ಅವರೂ ಬಹಳ ಸಂತೋಷಪಟ್ಟು ನನ್ನ ಸ್ನೇಹಿತರನ್ನೆಲ್ಲ ಉದ್ದೇಶಿಸಿ, you are all extremely lucky to have such a guru. ನೀವೆಲ್ಲರೂ ಇಂಥ ಗುರುಗಳನ್ನು ಹೊಂದಲು ನಿಜವಾಗಿಯೂ ಅದೃಷ್ಟವಂತರು, ಹೀಗೆ ಮುಂದುವರಿಸಿ ಎಂದು ಹೇಳಿ ನನಗೂ ನಮಸ್ಕರಿಸಿ ಹೊರಟರು. ಬಾಗಿಲಲ್ಲಿ ನಾನು ಕುತೂಹಲ ತಡೆಯಲಾರದೆ ಅವರನ್ನು ಉದ್ದೇಶಿಸಿ ಕೇಳಿದೆ, what exactly is your idea in coming here? ಇಲ್ಲಿಗೆ ಬರುವ ನಿಮ್ಮ ಉದ್ದೇಶವೇನು? ಅದಕ್ಕೆ ಅವರು, Guruji, we have enough money in Canada. We are not worried about our present lives at all. We only pray to God that we should be born as Brahmins in India in our next birth and learn the Vedas. ನಮ್ಮ ಹತ್ತಿರ ಬೇಕಾದಷ್ಟು ಐಶ್ವರ್ಯವಿದೆ. ಈ ಜೀವನದ ಬಗ್ಗೆ ನಮಗೇನೂ ಯೋಚನೆ ಇಲ್ಲ. ಆದರೆ ನಾವು ದೇವರನ್ನು ಪ್ರಾರ್ಥಿಸುವುದೇನೆಂದರೆ ಮುಂದಿನ ಜನ್ಮದಲ್ಲಿ ಭಾರತದಲ್ಲಿ ಬ್ರಾಹ್ಮಣರಾಗಿ ಹುಟ್ಟಿ ವೇದಾಧ್ಯಯನ ಮಾಡಬೇಕು. Kindly bless us for our next life. ನಮ್ಮ ಮುಂದಿನ ಜನ್ಮಕ್ಕೆ ಆಶೀರ್ವದಿಸಿ ಎಂದು ಹೇಳಿದರು. ನಾನು ಸ್ತಂಭಿತನಾಗಿ ಮೂಕನಂತೆ ನಿಂತುಬಿಟ್ಟೆ. ನಮ್ಮ ಭಾರತೀಯರಲ್ಲಿ ಎಷ್ಟು ಜನಕ್ಕೆ ಈ ಮನೋಭಾವನೆ ಇರಬಹುದು ಎಂಬುದನ್ನು ಊಹಿಸಲಾರೆ. ಇದ್ದರೂ ಅತ್ಯಂತ ಕಡಿಮೆ ಇರಬೇಕು. ಪರದೇಶದಲ್ಲಿ ಹುಟ್ಟಿ ವೇದ ಸಂಸ್ಕೃತಿ ಏನೆಂಬುದನ್ನು ತಿಳಿಯದ ಆ ಹೆಂಗಸರಿಗೆ ವೇದಗಳ ಮೇಲೆ ಇಷ್ಟೊಂದು ವಿಶ್ವಾಸ, ಅಭಿಮಾನ, ನಂಬಿಕೆಗಳು ಬರಬೇಕಾದರೆ ಅವುಗಳ ಪ್ರಭಾವ ಎಷ್ಟರ ಮಟ್ಟಿಗಿರಬೇಡ. ಮಗನ ಶವ ಹೊತ್ತ ಆ ತಾಯಿ. ಸಾವಿರದ ಒಂಬೈನೂರ ಐವತ್ತನೇ ಇಸುವಿ ಇರಬೇಕು. ಭದ್ರಾವತಿಯಲ್ಲಿ ನನ್ನ ತೀರ್ಥರೂಪರ ಸ್ನೇಹಿತರಾಗಿದ್ದ ಕಳಸ ಸುಬ್ರಹ್ಮಣ್ಯ ಶಾಸ್ತ್ರಿಗಳೆಂಬುವರು ದಿವಂಗತರಾದರು. ತೀರ್ಥರೂಪರು ನೋಡಲು ಹೋಗಿದ್ದರು. ಬಂದು ನನ್ನನ್ನು ಕುರಿತು, ಪುಟ್ಟಣ್ಣ, ಅಲ್ಲಿ ಯಾರೂ ಇಲ್ಲ ಅಂತ ಕಾಣುತ್ತೆ, ನೀನು ಹೋಗಿ ಶವವನ್ನು ಸ್ಮಶಾನಕ್ಕೆ ಹೊತ್ತು ಬಾ, ಈಗ ನನ್ನ ಕೈಯಲ್ಲಿ ಆಗುವುದಿಲ್ಲ ಎಂದರು. ನನ್ನ ತಾಯಿಯವರು ಸ್ವಲ್ಪ ಆಕ್ಷೇಪಣೆಯ ಧ್ವನಿ ಎತ್ತಿದರು, ಜೀವತ್ಪಿತೃ ಎಂಬ ಕಾರಣದಿಂದ. ಆಗ ನಮ್ಮ ತಂದೆಯವರು ಅವರ ತಾಯಿ ಮಾಡಿದ್ದನ್ನು ಸ್ಮರಿಸಿಕೊಂಡು ಕತೆ ಹೇಳಿದರು. ಸಾವಿರದ ಒಂಬೈನೂರ ಐದನೇ ಇಸುವಿ. ನನ್ನ ಅಜ್ಜನವರ ಸಂಸಾರ ಕನ್ನೇಗೌಡರ ಕೊಪ್ಪಲಿನಲ್ಲಿ ವಾಸಿಸುತ್ತಿದ್ದರಂತೆ. ನಮ್ಮ ತಂದೆಯವರಿಗೆ ಸೂರ್ಯನಾರಾಯಣ ಎಂಬ ಅಣ್ಣ, ಸುಬ್ರಾಯ, ಕೃಷ್ಣ ಎಂಬ ಇಬ್ಬರು ತಮ್ಮಂದಿರು. ಕೃಷ್ಣನಿಗೆ ಇನ್ನೂ ಹನ್ನೊಂದು ವರ್ಷ.
ಉಪನಯನ ಆಗಿರಲಿಲ್ಲ. ಏನೋ ವ್ಯಾಧಿ ಬಂದು ಮರಣ ಹೊಂದಿದ. ಆ ಸಮಯದಲ್ಲಿ ನನ್ನ ಅಜ್ಜನವರು ದೊಡ್ಡಪ್ಪ ಸೂರ್ಯನಾರಾಯಣ ರುದ್ರಪಟ್ಟಣಕ್ಕೆ ಹೋಗಿದ್ದರಂತೆ. ಮನೆಯಲ್ಲಿ ನನ್ನ ತಂದೆ ಸುಬ್ರಾಯ, ನನ್ನ ಅಜ್ಜಿ ಮೂರೇ ಜನ. ಮಗ ಮರಣ ಹೊಂದಿ ಶವ ಬಿದ್ದಿದೆ. ಸಾಯಂಕಾಲ ಆರು ಗಂಟೆ, ಕತ್ತಲಾಗುವ ಸಮಯ. ಆಗ ಅಜ್ಜಿ ನನ್ನ ತಂದೆಯವರನ್ನು ಕುರಿತು, ಶೋಮಿ, ಹೆಣವನ್ನು ಮನೆಯಲ್ಲಿ ಇಟ್ಟುಕೊಂಡಿದ್ದರೆ ಪಕ್ಕದ ಮನೆಯವರೆಲ್ಲ ಯಾರೂ ಅಡುಗೆ ಮಾಡಲು ಆಗುವುದಿಲ್ಲ. ಶವ ಸ್ಮಶಾನಕ್ಕೆ ಹೋಗುವವರೆಗೂ ಅಕ್ಕಪಕ್ಕದ ಮನೆಯವರು ಯಾರೂ ಒಲೆ ಹಚ್ಚಬಾರದೆಂಬ ಪದ್ಧತಿ ಇತ್ತು. ನಾವು ನಿನ್ನ ತಂದೆಯವರಿಗೋಸ್ಕರ ಕಾದು ಕುಳಿತುಕೊಂಡು ಬಾಕಿಯವರನ್ನೆಲ್ಲ ಉಪವಾಸ ಮಾಡಿಸುವುದು ಧರ್ಮವಲ್ಲ. ನಡಿ, ನಾನು ಶವವನ್ನು ಹೊತ್ತುಕೊಳ್ಳುತ್ತೇನೆ. ಲ್ಯಾಂಟ್ರನ್ ಹಿಡಿದುಕೊಂಡು ನೀನು ನನ್ನ ಜೊತೆಯಲ್ಲಿ ಬಾ ಎಂದರಂತೆ. ಅದರಂತೆ ನಮ್ಮ ತಂದೆ ಲ್ಯಾಂಟ್ರನ್ ಹಿಡಿದುಕೊಂಡು ಹೊರಟಿದ್ದಾರೆ. ನನ್ನ ಅಜ್ಜಿಯವರು ತಮ್ಮ ಮಗನ ಶವವನ್ನು ಹೆಗಲ ಮೇಲೆ ಹಾಕಿಕೊಂಡು ದುಡು ದುಡು ನಡೆದು ಹೊರಟಿದ್ದಾರೆ. ಕೊಪ್ಪಲಿನಿಂದ ಬೆಟ್ಟದ ಕಿಬ್ಬಿ ಹತ್ತಿರ ಸ್ಮಶಾನಕ್ಕೆ ಹೋಗಬೇಕು. ಹೊರಡುವ ವೇಳೆ ಏಳು ಗಂಟೆಯಾಗಿರಬಹುದು. ಸ್ಮಶಾನ ತಲುಪುವ ವೇಳೆಗೆ ಅರಮನೆಯಿಂದ ಗುಂಡು ಹೊಡೆದ ಶಬ್ದ ಕೇಳಿಸಿದೆ. ಆಗ ರಾತ್ರಿ ಒಂಬತ್ತು ಗಂಟೆಗೆ ಗುಂಡು ಹಾರಿಸುತ್ತಿದ್ದರು. ಅಜ್ಜಿಯವರು ಸ್ಮಶಾನ ತಲುಪಿದ ತಕ್ಷಣ ದ್ವಾರದಲ್ಲಿಯೇ ನನ್ನ ತಂದೆಯವರನ್ನು ನಿಲ್ಲಿಸಿ, ಶೋಮಿ, ನೀನೇನೂ ಒಳಕ್ಕೆ ಬರಬೇಡ, ಭಯಪಟ್ಟುಕೊಂಡೀಯೇ ಎಂದು ಹೇಳಿ ಅವರನ್ನು ಅಲ್ಲಿಯೇ ನಿಲ್ಲಿಸಿ ಕಾವಲುಗಾರನೊಡನೆ ಒಳಗೆ ಹೋಗಿ ಬೆರಣಿಯನ್ನು ಒಟ್ಟಿ ಚಿತೆ ಮಾಡಿ ಮಗನನ್ನು ಅದರ ಮೇಲೆ ಮಲಗಿಸಿದರಂತೆ. ಅಲ್ಲಿಂದಲೇ ಗಟ್ಟಿಯಾಗಿ ಕೂಗಿದರಂತೆ, ಶೋಮಿ, ನೆರಪೆ ಪತ್ತಿ ಪ್ಯಾಂಡ್ರಾಣಿ, ಭಯಪಡವಾಣಪ್ಪ, ಶೋಮಿ, ಬೆಂಕಿ ಹಚ್ಚುತ್ತಿದ್ದೇನೆ, ಭಯಪಡಬೇಡ, ಹೀಗೆ ಹೇಳಿ ಬೆಂಕಿ ಹಚ್ಚಿದ್ದಾರೆ. ಅದು ಪೂರ್ತಿ ಹತ್ತಿಕೊಳ್ಳುವವರೆಗೂ ಇದ್ದು ಹೊರಗಡೆ ಬಂದು ಇಬ್ಬರೂ ಕಾರಂಜಿ ಕೆರೆಯಲ್ಲಿ ಸ್ನಾನ ಮಾಡಿ ಮನೆಗೆ ಬಂದರಂತೆ. ಮನೆಗೆ ಬಂದ ಮೇಲೆ ಮಗನನ್ನು ನೆನೆಸಿಕೊಂಡು ಗಟ್ಟಿಯಾಗಿ ಅತ್ತರಂತೆ. ಅದುವರೆಗೂ ದುಃಖದ ವೇಗವನ್ನು ತಡೆದುಕೊಂಡು ಕರ್ತವ್ಯವನ್ನೇ ಪ್ರಧಾನವಾಗಿ ತಿಳಿದು ತಮ್ಮ ಕಾರ್ಯವನ್ನು ನೆರವೇರಿಸಿದ ಮಹಾಸಾಧ್ವಿ ನನ್ನ ಅಜ್ಜಿ. ಮಾರನೇ ದಿನ ನನ್ನ ಅಜ್ಜ ದೊಡ್ಡಪ್ಪ ಇಬ್ಬರೂ ಬಂದು ಆಶ್ಚರ್ಯಪಟ್ಟಿದ್ದಾರೆ. ಸುಮಂಗಲಿಯಾದ ಹೆಣ್ಣಾದ ನಮ್ಮ ಅಜ್ಜಿ ಎಲ್ಲಿ? ಹೆಣ ನೋಡಿದರೆ ಏಕೆ ಮರಣದ ಸುದ್ದಿ ಕೇಳಲು ಹೇಳಲು ಭಯಪಡುವ ನಾವೆಲ್ಲಿ? ಅಜ್ಜಿಯಂತಹವರೇ ಪ್ರಾತಸ್ಮರಣೀಯರು. ಈ ಕಥೆ ಹೇಳಿ ನನ್ನ ತೀರ್ಥರೂಪರು ನನ್ನನ್ನು ಶಾಸ್ತ್ರಿಗಳವರ ಶವವನ್ನು ಹೊರಲು ಕಳಿಸಿದರು. ಹೋಗಿ ಹೊತ್ತು ಬಂದೆ. ಅದಕ್ಕಿಂತ ಪುಣ್ಯ ಕೆಲಸ ಬೇರೆ ಇಲ್ಲವೆಂಬುದನ್ನು ಈಗ ತಿಳಿದುಕೊಂಡಿದ್ದೇನೆ.
ರಾಮರಾಯರೂ ಬದಲಾದರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಭದ್ರಾವತಿ ಕಬ್ಬಿಣ ಕಾರ್ಖಾನೆಗೆ ಕೆಲಸಕ್ಕೆ ಸೇರಿದೆ. ಐವತ್ತಾರರಲ್ಲಿ ನನ್ನನ್ನು ಬ್ಲಾಸ್ಟ್ ಫರ್ನೇಸ್ಗೆ ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿ ಹಾಕಿದರು. ಆಗ ತಾನೇ ಫರ್ನೇಸನ್ನು ರೀಲೈನ್ ಮಾಡಲು ಸಿದ್ಧ ಮಾಡಿಕೊಳ್ಳುತ್ತಿದ್ದರು. ಕಾರ್ಖಾನೆಯ ಹಳೆ ಹುಲಿಗಳಾದ ಸಿ ರಾಮರಾಯರು ಸೂಪರಿಂಟೆಂಡೆಂಟ್ ಆಗಿದ್ದರು. ಅವರ ಕಾರ್ಖಾನೆಯ ನಲವತ್ತು ವರ್ಷದ ಜೀವನವನ್ನು ಬ್ಲಾಸ್ಟ್ ಫರ್ನೇಸ್ನಲ್ಲಿಯೇ ಕಳೆದು ಹತ್ತು ವರ್ಷಗಳಿಂದ ಅದರ ಸೂಪರಿಂಟೆಂಡೆಂಟ್ ಆಗಿದ್ದರು. ಅವರಿಗೆ ರಿಟೈರ್ಮೆಂಟ್ ಆಗಬೇಕಾಗಿದ್ದರೂ ಫರ್ನೇಸನ್ನು ರೀಲೈನ್ ಮಾಡಲು ಒಂದು ವರ್ಷ ಎಕ್ಸ್ಟೆನ್ಷನ್ ಕೊಟ್ಟು ಇಟ್ಟುಕೊಂಡಿದ್ದರು. ಫರ್ನೇಸ್ ವಿಷಯದಲ್ಲಿ ದೀರ್ಘಕಾಲ ಅನುಭವವಿದ್ದ ಅವರ ಹತ್ತಿರ ಎಲ್ಲವನ್ನೂ ಕಲಿತುಕೊಂಡು ಅವರು ನಿವೃತ್ತಿ ಆದ ಮೇಲೆ ಫರ್ನೇಸ್ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವುದಕ್ಕೋಸ್ಕರ ನನ್ನನ್ನು ಅವರ ಕೈ ಕೆಳಗೆ ಹಾಕಿದ್ದರು. ಅವರ ಹತ್ತಿರ ಕೆಲಸ ಮಾಡುವುದು ಬಹಳ ಕಷ್ಟವೆಂದು ಗೊತ್ತಿತ್ತು. ಯಾವಾಗಲೂ ಮುಖದಲ್ಲಿ ನಗುವನ್ನೇ ತೋರಿಸದೇ ಇದ್ದ ಅವರಿಗೆ ಗಂಟು ಮುಖದ ರಾಮರಾಯರು ಎಂಬ ಅನ್ವರ್ಥನಾಮವೂ ಇತ್ತು. ಸ್ವತಃ ಅವರು ಕೇವಲ ಡಿಪ್ಲೊಮಾ ವಿದ್ಯಾರ್ಥಿಯಾಗಿದ್ದುದರಿಂದ ವಿದ್ಯಾವಂತರನ್ನು ತಮ್ಮ ಅಸಿಸ್ಟೆಂಟ್ ಆಗಿ ತೆಗೆದುಕೊಳ್ಳಲು ಇಷ್ಟಪಡುತ್ತಿರಲಿಲ್ಲವಂತೆ. ಯಾವ ವಿದ್ಯಾವಂತರನ್ನು ಅವರ ಕೈಕೆಳಗೆ ಹಾಕಿದರೂ ಅವರನ್ನು ಕೆಲವೇ ತಿಂಗಳುಗಳಲ್ಲಿ ಬೇರೆ ಕಡೆಗೆ ಹೋಗುವಂತೆ ಮಾಡುವರೆಂಬ ಪ್ರತೀತಿಯೂ ಇತ್ತು. ಇಷ್ಟೆಲ್ಲ ತೊಡರುಗಳ ಮಧ್ಯೆ ನಾನು ಅವರ ಶಿಷ್ಯನಾಗಿ ಹೋದೆ. ರೀಲೈನಿಂಗ್ ಆರಂಭವೂ ಆಯಿತು. ಎರಡು ಮೂರು ತಿಂಗಳುಗಳ ಕಾಲ ನನ್ನನ್ನು ಕಂಡರೆ ಇಷ್ಟವಿಲ್ಲದಿರುವುದನ್ನು ವಾಚ ಮತ್ತು ಕಾರ್ಯತಃ ತೋರಿಸಿಕೊಟ್ಟರು. ಆದರೂ ನಾನು ವಿಚಲಿತನಾಗದೆ ಅವರ ಅನುಭವದ ಪ್ರಯೋಜನವನ್ನು ಪಡೆಯಬೇಕೆಂಬ ಒಂದೇ ಉದ್ದೇಶದಿಂದ ಅವರ ಚುಚ್ಚು ಮಾತುಗಳು, ಚುಚ್ಚು ನಡವಳಿಕೆಗಳನ್ನು ಸಹಿಸಿಕೊಂಡು ಅವರ ಬಾಲ ಹಿಡಿದುಕೊಂಡು ತಿರುಗುತ್ತಿದ್ದೆ. ರೀಲೈನಿಂಗ್ ಮುಗಿದು ಫರ್ನೇಸ್ ಆರಂಭವಾಗಿ ಪ್ರೊಡಕ್ಷನ್ ಶುರುವಾಯಿತು. ಅವರಿಗೆ ಕಣ್ಣುಗಳಿಗೆ ಪೊರೆ ಬಂದು ಬಹಳ ಕಷ್ಟಪಡುತ್ತಿದ್ದರು. ಕೊನೆಗೆ ಕಣ್ಣು ಆಪರೇಷನ್ ಮಾಡಿಸಿಕೊಳ್ಳಬೇಕೆಂದು ಒಂದು ತಿಂಗಳು ರಜದ ಮೇಲೆ ಬೆಂಗಳೂರಿಗೆ ಹೊರಟು ಹೋದರು. ಹೋಗುವಾಗಲೂ ನನ್ನ ಮೇಲೆ ನಂಬಿಕೆ ಇಲ್ಲದೆ ಇನ್ಯಾರಿಗೋ ಚಾರ್ಜ್ ವಹಿಸಿಕೊಟ್ಟು ಹೋದರು. ಆಗಲೂ ನಾನು ಅದನ್ನು ಪ್ರಕಾರಾಂತವಾಗಿ ತೆಗೆದುಕೊಳ್ಳಲಿಲ್ಲ. ವಾಪಸ್ಸು ಬಂದರು. ಕಣ್ಣು ಇನ್ನೂ ಸರಿಯಾಗಿ ಕಾಣುತ್ತಿರಲಿಲ್ಲ. ಪ್ರತಿಯೊಂದು ಕಾಗದವನ್ನೂ ನಾನು ಓದಬೇಕಾಗಿತ್ತು. ನಾನೇ ಉತ್ತರ ಬರೆದು ಅವರಿಗೆ ಓದಿ ಅವರ ರುಜು ಹಾಕಿಸುತ್ತಿದ್ದೆ. ಫರ್ನೇಸ್ನ ಪರಿಸ್ಥಿತಿಯನ್ನೂ ಅವರಿಗೆ ವಿವರವಾಗಿ ಹೇಳಬೇಕಿತ್ತು. ನಾನು ಪೂರ್ಣವಾದ ಶ್ರದ್ಧೆಯಿಂದ ಎಲ್ಲವನ್ನೂ ಮಾಡಿದೆ. ಹೀಗೆ ಮೂರು ತಿಂಗಳುಗಳು ಕಳೆದವು.
ನನ್ನ ಅಚಲವಾದ ಶ್ರದ್ಧೆ ಅವರಿಗೆ ನನ್ನಲ್ಲಿ ನಂಬಿಕೆಯನ್ನು ಬರೆಸಿತು. ನನ್ನನ್ನು ಬಹಳ ಅಭಿಮಾನದಿಂದ ಆದರಿಸಲು ಆರಂಭಿಸಿದರು. ತಮ್ಮ ಅನುಭವಗಳನ್ನೆಲ್ಲ ಮುಚ್ಚುಮರೆಯಿಲ್ಲದೆ ಹೇಳಿದರು. ಇಷ್ಟಾದರೂ ಅವರ ನಿತ್ಯದ ಒಂದು ಕಟ್ಟು ಬೀಡಿ, ನಾಲ್ಕು ಕಪ್ ಕಾಫಿ ಕುಡಿಯುವುದನ್ನು ಯಾವತ್ತೂ ಬಿಡಲಿಲ್ಲ. ಅವರ ಎಕ್ಸ್ಟೆನ್ಷನ್ ಅವಧಿ ಮುಗಿಯುತ್ತಾ ಬಂತು. ಇನ್ನು ಎರಡು ತಿಂಗಳುಗಳು ಇದೆ ಅನ್ನುವಾಗ ಅವರಿಗೆ ಮನಸ್ಸಿಗೆ ಬಹಳ ಬೇಜಾರಾಗಿ ಒಂದು ದಿನ ನಾವಿಬ್ಬರೂ ಎದುರು ಬದುರು ಕೂತಿದ್ದಾಗ ನನ್ನನ್ನು ಕುರಿತು, ರಾಯರೇ, ನನ್ನ ಜೀವನವನ್ನು ಪಿಶಾಚಿಯಂತೆ ಕಳೆದಿದ್ದೇನೆ. ನನಗೋಸ್ಕರ ಆಧ್ಯಾತ್ಮಿಕವಾಗಿ ಏನೇನೂ ಮಾಡಿಕೊಂಡಿಲ್ಲ. ಈಗ ಸಂಧ್ಯಾವಂದನೆ ಮಾಡು, ದೇವರ ಪೂಜೆ ಮಾಡು ಎಂದರೆ ನನ್ನ ಕೈಯಲ್ಲಿ ಆಗುವುದಿಲ್ಲ. ಆದರೆ ನನಗೆ ಯಾವುದಾದರೂ ಧಾರ್ಮಿಕತೆಯ ಮಾರ್ಗವನ್ನು ನೀವು ತೋರಿಸಿಕೊಡಬೇಕು ಎಂದರು. ಅವರಿಗಿಂತ ಮೂವತ್ತು ವರ್ಷಗಳು ಚಿಕ್ಕವನಾಗಿದ್ದ ನಾನು ಅವರಿಗೇನು ಹೇಳಲಿ? ಅಂಥದ್ದರಲ್ಲಿಯೂ ಧೈರ್ಯ ಮಾಡಿ ಹೇಳಿದೆ, ಸರ್, ನಿಮಗೆ ರಾಯರಲ್ಲಿ, ರಾಘವೇಂದ್ರ ಸ್ವಾಮಿಗಳಲ್ಲಿ ಬಹಳ ಭಕ್ತಿ ಇದೆ. ನಿತ್ಯ ಸಾಯಂಕಾಲ ಮನೆಗೆ ಹೋಗುವಾಗ ಮಠಕ್ಕೆ ಹೋಗಿ ನಿಮ್ಮ ತಪ್ಪನ್ನು ರಾಯರ ಬಳಿ ಹೇಳಿಕೊಂಡು ಆದಷ್ಟು ನಮಸ್ಕಾರಗಳನ್ನು ಹಾಕಿ ಮನಸ್ಸಿಗೆ ಸಮಾಧಾನ ಕೊಡುತ್ತೆ ಎಂದು ಹೇಳಿದೆ. ಪಾಪ ಅವರು ಅದನ್ನೇ ದೊಡ್ಡ ಉಪದೇಶವಾಗಿ ತೆಗೆದುಕೊಂಡು ಭದ್ರಾವತಿ ಬಿಡುವವರೆಗೂ ಆ ನಿಯಮವನ್ನು ಕಾಪಾಡಿಕೊಂಡಿದ್ದರಂತೆ. ಅದೇ ಸಮಯದಲ್ಲಿ ನಮ್ಮ ಮನೆಯಲ್ಲಿ ವಾರ್ಷಿಕ ರುದ್ರಹೋಮವನ್ನು ಇಟ್ಟುಕೊಂಡಿದ್ದೆವು. ಪೂಜ್ಯ ಕೇಶವಮೂರ್ತಿ ಘನಪಾಠಿಗಳೇ ಆಚಾರ್ಯರು. ನಾನು ರಾಮರಾಯರಿಗೆ ಈ ವಿಷಯವನ್ನು ತಿಳಿಸಿ ಹೋಮಕ್ಕೆ ಬರುವಂತೆ ಪ್ರಾರ್ಥಿಸಿದೆ. ಅವರು, ರಾಯರೇ, ನಿಮ್ಮ ಮನೆಯಲ್ಲಿ ನಾವು ಮಡಿಯಲ್ಲಿ ಬರಬೇಕು, ಜೊತೆಗೆ ಅಷ್ಟೊತ್ತು ಸುಮಾರು ಆರು ಗಂಟೆಗಳ ಕಾಲ ನಾನು ಬೀಡಿ ಕಾಫಿ ಬಿಟ್ಟು ಇರಲು ಸಾಧ್ಯವಿಲ್ಲ, ಬೇಡ, ನನಗೆ ಅಷ್ಟು ಯೋಗ್ಯತೆ ಇಲ್ಲ ಎಂದು ಅಂದುಬಿಟ್ಟರು. ನಾನು ಹೆಚ್ಚು ಬಲಾತ್ಕರಿಸಲಿಲ್ಲ, ಸುಮ್ಮನಾದೆ. ಭಾನುವಾರ ರುದ್ರಹೋಮ. ಎಲ್ಲರೂ ಏಳು ಮೂವತ್ತಕ್ಕೆ ಬರುವಂತೆ ಆಹ್ವಾನಿಸಿದ್ದೆ. ಇನ್ನೂ ಯಾರೂ ಬಂದಿರಲಿಲ್ಲ. ಏಳು ಹದಿನೈದರ ಹೊತ್ತಿಗೆ ಯಾತಕ್ಕೋ ಗೇಟು ತೆಗೆದು ಹೊರಗೆ ಬಂದೆ. ಅಲ್ಲಿ ನೋಡಿದರೆ ರಾಮರಾಯರು ಲಕ್ಷಣವಾಗಿ ಕಚ್ಚೆ ಪಂಚೆ ಉಟ್ಟು ಶಲ್ಯ ಹೊದ್ದು ಮುದ್ರಾಧಾರಣ ಮಾಡಿಕೊಂಡು ತಟ್ಟೆಯಲ್ಲಿ ತೆಂಗಿನಕಾಯಿ ಬಾಳೆಹಣ್ಣು ಇಟ್ಟುಕೊಂಡು ಬರುತ್ತಿದ್ದಾರೆ. ನನಗೆ ಪರಮಾಶ್ಚರ್ಯವಾಯಿತು, ಸಂತೋಷವೂ ಆಯಿತು. ಒಳಕ್ಕೆ ಕರೆದುಕೊಂಡು ಹೋಗಿ ಮುಂದಿನ ರೂಮಿನಲ್ಲಿ ಕೂರಿಸಿದೆ. ಮಧ್ಯದ ರೂಮಿನಲ್ಲಿ ಹೋಮ. ಅವರು, ರಾಯರೇ, ನಾನು ಹೋಮದ ರೂಮಿನಲ್ಲಿಯೇ ಕುಳಿತುಕೊಳ್ಳಬಾರದೇ ಎಂದು ಕೇಳಿದರು. ನಾನು ಧಾರಾಳವಾಗಿ ಆಗಬಹುದು, ಆದರೆ ಒಂದು ಗಂಟೆ ತನಕ ಕೂತಿರಬೇಕಲ್ಲ, ನಿಮಗೆ ಸಾಧ್ಯವಾಗುತ್ತದೋ ಇಲ್ಲವೋ ಎಂಬ ಅನುಮಾನದಿಂದ ಇಲ್ಲಿ ಕೂರಿಸಿದೆ ಅಂತ ಹೇಳಿದೆ. ಅವರು, ಪರವಾಗಿಲ್ಲ, ನಾನು ಕೂತಿರುತ್ತೇನೆ ಅಂದರು. ತತ್ಕ್ಷಣ ಅವರನ್ನು ಮಧ್ಯದ ರೂಮಿಗೆ ಕರೆದೊಯ್ದು ಗೋಡೆಯ ಹತ್ತಿರ ಜಾಗ ಮಾಡಿ ಕೂರಿಸಿದೆ.
ಏಳು ಮೂವತ್ತಕ್ಕೆ ಸರಿಯಾಗಿ ಕಾರ್ಯಕ್ರಮ ಆರಂಭವಾಯಿತು. ಹನ್ನೊಂದು ಸಾರಿ ರುದ್ರಜಪವಾಗಿ ಹೋಮ ಆರಂಭವಾಗುವ ವೇಳೆಗೆ ಹನ್ನೊಂದು ಗಂಟೆ. ಘನಪಾಠಿಗಳ ಅಸ್ಖಲಿತವಾದ ಕಂಚಿನ ಕಂಠದಿಂದ ಹೊರಹೊಮ್ಮುತ್ತಿದ್ದ ಸ್ವಾಹಾಕಾರವನ್ನು ಕೇಳುವುದೇ ಒಂದು ಸುಯೋಗ, ಸೌಭಾಗ್ಯ. ಒಂದು ಗಂಟೆಗೆ ಪೂರ್ಣಾಹುತಿಯಾಯಿತು. ನಾನು ರಾಮರಾಯರ ಕಡೆ ಗಮನವೇ ಕೊಟ್ಟಿರಲಿಲ್ಲ. ಆಮೇಲೆ ನೋಡುತ್ತೇನೆ, ಕೂತ ಜಾಗದಿಂದ, ಕೂತ ಸ್ಥಿತಿಯಿಂದ ಕಿಂಚಿತ್ತೂ ಅಲ್ಲಾಡಿರಲಿಲ್ಲ. ಕಾಫಿ ಇಲ್ಲ, ಬೀಡಿ ಮೊದಲೇ ಇಲ್ಲ. ಆಶ್ಚರ್ಯವಾಯಿತು. ತೀರ್ಥ ಪ್ರಸಾದಗಳಾದವು. ಊಟ ಮಾಡಿಕೊಂಡು ಹೋಗಿ ಅಂತ ಹೇಳಿದೆ. ಅದಕ್ಕೆ ಅವರು, ಇಲ್ಲ ರಾಯರೇ, ನನಗೆ ಬಿ ಪಿ ಜಾಸ್ತಿ ಇದೆ, ನಾನು ಮನೆಗೆ ಹೋಗುತ್ತೇನೆ, ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂದರು. ಸರಿ ಅಂತ ಹೇಳಿ ಕಳಿಸಿಕೊಟ್ಟೆ. ಮನೆ ಬಾಗಿಲವರೆಗೂ ಜೊತೆಯಲ್ಲಿ ಹೋದೆ. ಬಾಗಿಲಲ್ಲಿ ನಿಂತು ನನ್ನ ಎರಡು ಕೈಗಳನ್ನೂ ಅವರ ಎರಡೂ ಕೈಗಳಿಂದ ಅಭಿಮಾನದಿಂದ ಗಟ್ಟಿಯಾಗಿ ಹಿಡಿದುಕೊಂಡು, ರಾಯರೇ, ನನ್ನ ಜನ್ಮದಲ್ಲಿ ಇಂಥ ಒಂದು ಪುಣ್ಯಕರ್ಮದ ದರ್ಶನವನ್ನು ಮಾಡಿರಲಿಲ್ಲ, ಇಂಥ ವೇದಮಂತ್ರಗಳನ್ನು ಕೇಳಿರಲಿಲ್ಲ. ಅಂಥ ಭಾಗ್ಯವನ್ನು ಇವತ್ತು ನೀವು ನನಗೆ ಒದಗಿಸಿಕೊಟ್ಟಿದ್ದೀರಿ. ನಾನು ಧನ್ಯನಾದೆ, ನನ್ನ ಜನ್ಮ ಸಫಲವಾಯಿತು. ನಿಮಗೆ ನನ್ನ ಅನಂತ ಕೃತಜ್ಞತೆಗಳು ಎಂದು ಹೇಳಿ ಕಣ್ಣಿನಲ್ಲಿ ಧಾರಾಕಾರವಾಗಿ ಆನಂದ ಬಾಷ್ಪವನ್ನು ಹರಿಸಿದರು. ನನಗೂ ತಡೆಯಲಾಗಲಿಲ್ಲ. ಕಣ್ಣುಗಳು ತುಂಬಿ ಬಂದವು. ನಾನೂ ಕಣ್ಣೀರು ಹರಿಸಿದೆ. ಈ ವಿಚಿತ್ರವಾದ ಸನ್ನಿವೇಶವನ್ನು ಕಂಡು ಎಲ್ಲರೂ ಸ್ತಬ್ಧರಾಗಿ ನಿಂತಿದ್ದಾರೆ. ಎಲ್ಲರಿಗೂ ಏನಾಶ್ಚರ್ಯವೆಂದರೆ ರಾಮರಾಯರ ಕಣ್ಣಲ್ಲಿ ನೀರು ಹೇಗೆ ಬಂತು ಎನ್ನುವುದೇ. ಆಮೇಲೆ ನಾನೇ ಹೇಳಿದೆ, ಅದೆಲ್ಲ ಆ ಪವಿತ್ರ ವೇದೋಕ್ತ ಕರ್ಮದ ಮಹತ್ವ. ಹೋಮವೆಂದರೇನು, ಮಂತ್ರವೆಂದರೇನು ಎಂಬುದೇ ಗೊತ್ತಿಲ್ಲದೆ ಅಜ್ಞಾನದ ಮುದ್ದೆಯಾಗಿ ಅರವತ್ತು ವರ್ಷ ಬೆಳೆದಿದ್ದರೂ ಅಂಥವರಿಗೂ ಶುದ್ಧವಾಗಿ ಪವಿತ್ರವಾಗಿ ನಡೆದ ವೇದೋಕ್ತ ಕರ್ಮವು ಅತಿಯಾದ ಪ್ರಭಾವವನ್ನು ಖಂಡಿತ ಬೀರುತ್ತದೆ ಎಂದು ಹೇಳಿದೆ. ಇದೇ ನಮ್ಮ ವೇದೋಕ್ತ ಕರ್ಮದ ಮಹತ್ವ. ಅದರಿಂದ ಉಂಟಾಗುವ ಈ ಅಂತಃಕರಣದ ಕಲಕುವಿಕೆಯೇ ಅದರ ನಿಜವಾದ ಪ್ರಯೋಜನ. ಈಗಿನವರು ನಂಬಿರುವಂತೆ ಅದರಿಂದ ಮತ್ಯಾವ ಐಹಿಕ ಪ್ರಯೋಜನವೂ ಇಲ್ಲ, ಬೇಕೂ ಇಲ್ಲ. ಅಂತರಂಗದಲ್ಲಿ ಸಾತ್ವಿಕತೆಯನ್ನು ಹುಟ್ಟುಹಾಕುವುದೇ ಅದರ ಪ್ರಯೋಜನ. ಅದನ್ನು ಶ್ರೀಯುತ ರಾಮರಾಯರು ಸಾಕ್ಷಾತ್ತಾಗಿ ತೋರಿಸಿಕೊಟ್ಟರು. ಅವರನ್ನು ಇದಕ್ಕೋಸ್ಕರವಾದರೂ ಸ್ಮರಿಸಿಕೊಳ್ಳಬೇಕು. ಶ್ರೀರಾಮಭಕ್ತಿ ಸಾಮ್ರಾಜ್ಯಮು. ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳನೇ ವರ್ಷ ಬೆಂಗಳೂರಿನಲ್ಲಿ ನನ್ನ ಭಾವಯ್ಯನವರು ದಿವಂಗತರಾಗಿ ಒಂದು ವರ್ಷ ಆಗುವುದರಲ್ಲಿತ್ತು. ಅವರು ಮರಣ ಹೊಂದುವುದಕ್ಕೆ ಮುಂಚೆ ವಾಲ್ಮೀಕಿ ರಾಮಾಯಣ ಓದಿಸುತ್ತಿದ್ದರಂತೆ. ಮುಗಿದೂ ಇತ್ತು. ಶ್ರೀರಾಮ ಪಟ್ಟಾಭಿಷೇಕ ಮಾಡಬೇಕು ಎನ್ನುವುದರಲ್ಲಿ ವಿಧಿ ಅವರನ್ನು ಸೆಳೆದುಕೊಂಡಿತು. ಅವರ ಮಕ್ಕಳು ಇದನ್ನು ನನಗೆ ಹೇಳಿ ವರ್ಷಾಬ್ದಿಕವಾದ ಮೇಲೆ ರಾಮ ಪಟ್ಟಾಭಿಷೇಕ ಮಾಡುವ ಅಭಿಲಾಷೆಯನ್ನು ವ್ಯಕ್ತಪಡಿಸಿದರು. ನನಗೂ ಇಷ್ಟವೇ.
ವೈಕುಂಠ ಸಮಾರಾಧನೆಯ ಮರುದಿನ ಇಟ್ಟುಕೊಳ್ಳಬಹುದು ಎಂದು ಹೇಳಿದೆ. ಅದರಂತೆ ಏರ್ಪಾಡು ಮಾಡಿಕೊಂಡರು. ನಾನು ಮದ್ರಾಸಿನಲ್ಲಿ ಪೂಜೆ ಇಟ್ಟುಕೊಂಡಿದ್ದ ಶ್ರೀ ಸೀತಾರಾಮ ಲಕ್ಷ್ಮಣಾಂಜನೇಯ ವಿಗ್ರಹವನ್ನು ತಂದಿದ್ದೆ. ನನ್ನ ತಂಗಿಯ ಮಕ್ಕಳು ಪೂಜಾ ಸಾಮಗ್ರಿಗಳನ್ನು ಹೊಂದಿಸುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಹೆಚ್ಚು. ಒಳ್ಳೆ ಮಂಟಪವನ್ನಿಟ್ಟು ಸಮೃದ್ಧವಾದ ಬಗೆ ಬಗೆಯ ಹೂವುಗಳಿಂದ ನಯನ ಮನೋಹರವಾಗಿ ಅಲಂಕಾರ ಮಾಡಿದ್ದರು. ಒಳಗಡೆ ಸಿಂಹಾಸನದ ಮೇಲೆ ಶ್ರೀರಾಮಚಂದ್ರನ ವಿಗ್ರಹ, ಕೆಳಗೆ ತೀರ್ಥಪೂರಿತವಾದ ಐದು ಕಲಶಗಳು. ಕಲಶಗಳಿಗೆ ಪೂಜೆ ಮಾಡಿ ಉತ್ತಮವಾದ ಅನೇಕ ಮಂತ್ರಗಳಿಂದ ಅಭಿಮಂತ್ರಣ ಮಾಡಿ ಅನಂತರ ಶ್ರೀರಾಮಚಂದ್ರ ಮೂರ್ತಿಗೆ ಷೋಡಶೋಪಚಾರ ಪೂಜೆ ಮಾಡಿ ಕಲಶ ತೀರ್ಥದಿಂದ ಅಭಿಷೇಕ ಮಾಡಬೇಕು. ಅಭಿಷೇಕಕ್ಕೆ ಮುಂಚೆ ವಾಲ್ಮೀಕಿ ರಾಮಾಯಣದ ಪಟ್ಟಾಭಿಷೇಕ ಸರ್ಗವನ್ನು ಓದಬೇಕು. ಅಭಿಷೇಕಕ್ಕೆ ಎಂಟು ಜನ ರಜೋದರ್ಶನವಾಗದ ಕನ್ಯೆಯರು ಬೇಕಾಗಿತ್ತು. ಮದ್ರಾಸಿನಿಂದ ಘನಾಂತ ಅಧ್ಯಯನ ಮಾಡಿದ ನಾಲ್ಕು ಜನ ವೈದಿಕರನ್ನು ಕರೆಸಿದ್ದೆವು. ಅಭಿಷೇಕಕ್ಕೆ ಎಂಟು ಜನ ಕನ್ಯೆಯರಿಗೆ ಹೇಳಿ ಅವರಿಗೆಲ್ಲ ಹೊಸ ಲಂಗ ಫ್ರಾಕ್ಗಳನ್ನು ಹೊಲಿಸಿದ್ದರು. ಅಲಂಕಾರಕ್ಕೆ ಎಲ್ಲರಿಗೂ ಮಣಿಹಾರಗಳು. ಮಕ್ಕಳನ್ನು ನೋಡಿಕೊಳ್ಳಲು ನನ್ನ ಮಗಳು ಶೈಲುವಿಗೆ ಬಿಟ್ಟಿದ್ದೆವು. ಬೆಳಗ್ಗೆ ಏಳಕ್ಕೆ ಸರಿಯಾಗಿ ಕಾರ್ಯಕ್ರಮ ಆರಂಭವಾಯಿತು. ಗಣಪತಿ ಪೂಜೆ ಮಾಡಿ, ಕಲಶಗಳ ಪೂಜೆ ಮಾಡಿ ಮಂತ್ರ ಪುರಶ್ಚರಣ ಆರಂಭವಾಗಬೇಕು. ನಾವು ಐದಾರು ಜನ ಒಂದೇ ಕಂಠದಲ್ಲಿ ನಿಧಾನವಾಗಿ ಹೇಳುತ್ತಿದ್ದರೆ ಅದರ ಆನಂದವೇ ಆನಂದ. ಆಮೇಲೆ ಮಂಟಪದಲ್ಲಿ ಶ್ರೀರಾಮಚಂದ್ರನಿಗೆ ಷೋಡಶೋಪಚಾರ ಪೂಜೆ, ಸಹಸ್ರನಾಮ ಇತ್ಯಾದಿಗಳು. ಇದಾದ ಕೂಡಲೇ ಪಟ್ಟಾಭಿಷೇಕ ಸರ್ಗವಾಚನ. ನಾನು ವಾಚನ ಮಾಡಿದೆ. ವಾಲ್ಮೀಕಿಗಳ ಕಾವ್ಯರಚನೆ ಎಷ್ಟು ಸುಂದರವಾಗಿದೆ ಎಂದರೆ ಕೇಳುತ್ತಾ ಕೇಳುತ್ತಾ ನಾವೆಲ್ಲರೂ ಅಯೋಧ್ಯೆಗೆ ಹೋಗಿ ಅಲ್ಲಿ ಪ್ರತ್ಯಕ್ಷವಾಗಿ ಶ್ರೀ ಸೀತಾರಾಮಚಂದ್ರರಿಗೆ ನಡೆಯುತ್ತಿರುವ ಅಭಿಷೇಕವನ್ನು ನೋಡುತ್ತಿದ್ದೇವೆ ಎಂಬ ಭಾವನೆ ಬಂದುಬಿಟ್ಟಿತು. ಎಲ್ಲರೂ ತದೇಕ ಚಿತ್ತರಾಗಿ ಕೇಳಿ ಇನ್ನೂ ಅಯೋಧ್ಯ ದರ್ಶನದ ಗುಂಗಿನಲ್ಲಿಯೇ ಇರುವಾಗ ಕಲಶ ತೀರ್ಥದಿಂದ ಶ್ರೀರಾಮಚಂದ್ರಮೂರ್ತಿಗೆ ಅಭಿಷೇಕ ಮಾಡಲು ಸಿದ್ಧರಾದೆವು. ಅವರನ್ನು ಕುಳ್ಳಿರಿಸಿದ್ದ ಸಿಂಹಾಸನವನ್ನು ಕೆಳಕ್ಕೆ ತಂದು ಒಂದು ಕುರ್ಚಿಯ ಮೇಲೆ ಕೃಷ್ಣಾಜಿನವನ್ನು ಹಾಸಿ ಅದರ ಮೇಲೆ ಸಿಂಹಾಸನವನ್ನಿಟ್ಟು ಅಭಿಷೇಕ ತೀರ್ಥವು ಕೆಳಗೆ ಪಾತ್ರಕ್ಕೆ ಬೀಳುವಂತೆ ಸೋಮಸೂತ್ರವನ್ನೂ ಇಟ್ಟು ಮೊದಲು ಸಾಲಂಕೃತರಾದ ಎಂಟು ಕನ್ಯೆಯರ ಕೈಯಲ್ಲೂ ಎಂಟು ಬೆಳ್ಳಿ ಪಾತ್ರೆಗಳಲ್ಲಿ ಕಲಶ ತೀರ್ಥವನ್ನು ತುಂಬಿಕೊಟ್ಟೆವು. ಅವರು ಅಭಿಷೇಕ ಮಾಡಲು ಆರಂಭಿಸಿದರು. ನಾವೆಲ್ಲರೂ ಸೇರಿ ವೇದಮಂತ್ರ ಘೋಷಣ ಮಾಡುತ್ತಿದ್ದೇವೆ. ಪುಟ್ಟ ಕನ್ಯೆಯರು ಅಭಿಷೇಕ ಮಾಡುತ್ತಿದ್ದಾರೆ. ಓಲಗದಲ್ಲಿ ಕ್ಯಾಸೆಟ್ ನಾಮಗಿರಿಪೇಟೆ ಕೃಷ್ಣನ್ ನುಡಿಸಿರುವ ರಾಮಭಕ್ತಿ ಸಾಮ್ರಾಜ್ಯಮು ಎಂಬ ತ್ಯಾಗರಾಜ ಸ್ವಾಮಿಗಳ ಕೀರ್ತನೆ ಬರುತ್ತಿದೆ. ಎಲ್ಲರಿಗೂ ಏನೋ ಒಂದು ಅವ್ಯಕ್ತವಾದ ಆನಂದ. ಕನ್ಯೆಯರದ್ದು ಮುಗಿದ ಕೂಡಲೇ ವೈದಿಕರಿಂದ ಅಭಿಷೇಕ. ಕ್ಯಾಸೆಟ್ನಲ್ಲಿ ಶ್ರೀಮತಿ ಸುಬ್ಬಲಕ್ಷ್ಮಿ ಹಾಡಿರುವ
ಭಾವಯಾಮಿ ರಘುರಾಮಂ ಭವ್ಯ ಸುಗುಣಾರಾಮಂ ಯಾಮಿ ರಘುರಾಮಂ ಭವ್ಯ ಸುಗುಣಾರಾಮಂ ಭಾವಯಾಮಿ ರಘುರಾಮಂ ಭವ್ಯ ಸುಗುಣಾರಾಮಂ
ಎಂಬ ಕೀರ್ತನೆಯ ಕೊನೆಯ ಪಟ್ಟಾಭಿಷೇಕದ ಮಧ್ಯಮಾವತಿ ಹಾಡು ಬರಲು ಆರಂಭಿಸಿದೆ. ಎಲ್ಲರೂ ಪುಲಕಾಂಕಿತರಾಗಿ ಕಣ್ಣು ಮುಚ್ಚಿ ನಿಂತಿದ್ದಾರೆ. ನನಗೆ ಆನಂದ ತಡೆಯಲಾರದೆ ಕಣ್ಣುಗಳಲ್ಲಿ ಧಾರಾಕಾರವಾಗಿ ಆನಂದ ಬಾಷ್ಪಗಳು ಸುರಿಯುತ್ತಿವೆ. ಸ್ವಲ್ಪ ಹೊತ್ತು ಆ ಆನಂದವನ್ನು ಅನುಭವಿಸಿ ಕಣ್ತೆರೆದು ನೋಡಿದೆ. ಅಲ್ಲಿದ್ದವರೆಲ್ಲರ ಕಣ್ಣಲ್ಲಿಯೂ ಆನಂದ ಬಾಷ್ಪಗಳು. ಏನಿದು ಎಂದು ಅವರನ್ನು ಕೇಳಿದರೆ ಅವರು, ನಮಗೇನೂ ಗೊತ್ತಿಲ್ಲ, ಈಗ ತಾನೇ ನಿಮ್ಮ ಬಾಯಲ್ಲಿ ಅಯೋಧ್ಯೆಯಲ್ಲಿ ನಡೆದ ಶ್ರೀರಾಮ ಪಟ್ಟಾಭಿಷೇಕದ ವೈಭವವನ್ನು ಕೇಳಿದ್ದೆವು, ಈಗ ಕಣ್ಣಾರೆ ನೋಡುತ್ತಿದ್ದೇವೆ, ಶ್ರೀರಾಮಚಂದ್ರನ ಅಯೋಧ್ಯ ಸಭೆಯಲ್ಲಿಯೇ ಇದ್ದು ನೋಡುತ್ತಿದ್ದೇವೆ ಎಂಬ ಅನುಭವವಾಗಿ ಆನಂದದಿಂದ ಕಣ್ಣಲ್ಲಿ ನೀರು ಬರುತ್ತಿದೆ ಎಂದರು. ಮದ್ರಾಸಿನ ವೈದಿಕರೂ ಸಹ ಕಣ್ಣೀರು ಬಿಡುತ್ತಾ, ನಾವು ನೂರಾರು ಪಟ್ಟಾಭಿಷೇಕಗಳನ್ನು ನೋಡಿದ್ದೇವೆ, ಮಾಡಿಸಿದ್ದೇವೆ, ಆದರೆ ಈ ತರಹ ಆನಂದಾನುಭವ ನಮಗೆಲ್ಲೂ ಆಗಿರಲಿಲ್ಲ ಎಂದು ಮನಬಿಚ್ಚಿ ಹೇಳಿ ಸಂತೋಷಪಟ್ಟರು. ಶುದ್ಧವಾದ ವೈದಿಕ ಕರ್ಮದ ಪ್ರಭಾವವೇ ಅದು. ಅದರ ಪ್ರಯೋಜನವೂ ಹೌದು. ನಮಗ್ಯಾರಿಗೂ ಅಲ್ಲಿ ಅಭಿಷೇಕ ಮಾಡುತ್ತಿರುವುದು ಶ್ರೀ ಸೀತಾರಾಮಚಂದ್ರರ ಬೆಳ್ಳಿ ವಿಗ್ರಹ ಅನಿಸಲೇ ಇಲ್ಲ. ಜೀವಂತನಾದ ಸಾಕ್ಷಾತ್ ಶ್ರೀರಾಮಚಂದ್ರಮೂರ್ತಿಗೇ ನಡೆಯುತ್ತಿರುವುದು ಎಂಬ ಭಾವನೆ. ಇದೇ ಅಲ್ಲವೇ ಪೂಜಾ ಕರ್ಮಗಳ ಪ್ರಯೋಜನ? ಇದೇ ಚಿತ್ತಶುದ್ಧಿ. ಸ್ವಲ್ಪ ಹೊತ್ತಾದರೂ ಯಾವ ತಾಮಸ ಪ್ರವೃತ್ತಿಗಳೂ ಇಲ್ಲದೆ ಶುದ್ಧ ಸಾತ್ವಿಕಾನಂದದಿಂದ ಕೂಡಿರುವುದೇ ಚಿತ್ತಶುದ್ಧಿ. ಎಲ್ಲ ವೈದಿಕ ಕರ್ಮಗಳ ಪ್ರಯೋಜನವೂ ಈ ಸಾತ್ವಿಕಾನಂದವೇ. ಮಹರ್ಷಿಗಳು ಆ ಕರ್ಮಗಳನ್ನು ಮಾಡುವುದರಲ್ಲಿ, ಅದರಲ್ಲಿಯೂ ಮಂದಾಧಿಕಾರಿಗಳಿಗೆ ರುಚಿ ಉಂಟಾಗಲೆಂಬ ಉದ್ದೇಶದಿಂದ ಅವಕ್ಕೆಲ್ಲ ಅನೇಕ ವಿಧವಾದ ಐಹಿಕಾಮುಷ್ಮಿಕ ಫಲಗಳನ್ನು ಹೇಳಿದ್ದಾರೆ. ಆ ಫಲಗಳನ್ನು ಯಥಾರ್ಥವೆಂದು ತಿಳಿದು ನಿರೀಕ್ಷಿಸಬಾರದು. ನಿರೀಕ್ಷಿಸಿದರೂ ಸಿಗುವುದಿಲ್ಲ. ಸಿಗಬೇಕಾದರೆ ನಾನು ಮೇಲೆ ಹೇಳಿದ ಸಾತ್ವಿಕಾನಂದವೇ ಹೊರತು ಬೇರೇನೂ ಇಲ್ಲ. ಆ ಆನಂದವೂ ಪೂರ್ಣವಾಗಿ ಸಿಗಬೇಕಾದರೆ ಕೇವಲ ಕ್ರಿಯೆಗಳಿಂದಾಗಲಿ ಕೇವಲ ಭಾವನೆಯಿಂದಾಗಲಿ ಅಲ್ಲ. ಭಾವನೆ, ಅದಕ್ಕೆ ತಕ್ಕಂಥ ಕ್ರಿಯೆ ಎರಡೂ ಸೇರಿದರೆ ಆನಂದ ಪರಿಪೂರ್ಣವಾಗುತ್ತದೆ. ಕ್ರಿಯೆಗಳ ಉದ್ದೇಶವೂ ಕೂಡ ಬಹಿರಿಂದ್ರಿಯಗಳೂ ಮನಸ್ಸಿನ ಜತೆಯಲ್ಲಿ ಸಹಕರಿಸಲಿ ಎಂಬುದೇ. ಹಾಗೆ ಮಾಡದೆ ಬಹಿರಿಂದ್ರಿಯಗಳು ತಮ್ಮ ವ್ಯಾಪಾರದಲ್ಲಿ ತೊಡಗಿದ್ದು ಮನಸ್ಸು ಮಾತ್ರ ಆ ಭಾವನೆಯಲ್ಲಿ ವ್ಯಾಪ್ತವಾಗಿದ್ದರೆ ಆನಂದ ಪೂರ್ತಿಯಾಗುವುದಿಲ್ಲ.
ಕಣ್ಣು, ಮೂಗು, ಕಿವಿ, ನಾಲಗೆ, ಕೈಕಾಲುಗಳು ಸ್ವತಂತ್ರವಾಗಿ ತಮ್ಮಿಷ್ಟ ಬಂದಂತೆ ವರ್ತಿಸುತ್ತಿದ್ದರೆ ಅವುಗಳಿಂದ ಗೃಹೀತವಾದ ವಿಷಯಗಳನ್ನು ಮನಸ್ಸೂ ಯೋಚಿಸಲು ಇಷ್ಟಪಡುತ್ತದೆ. ಆಗ ಭಾವನೆಯ ಏಕಾಗ್ರತೆ ಇರಲು ಸಾಧ್ಯವಿಲ್ಲ, ವಿಕ್ಷಿಪ್ತವಾಗುತ್ತದೆ. ಆನಂದ ಬರುವುದೆಲ್ಲಿ? ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ವರ್ಣನೆಯನ್ನು ವಾಲ್ಮೀಕಿಯ ಮೂಲಕ ಕೇಳಿ ಮನಸ್ಸಿನಲ್ಲಿ ಭಾವನೆ ಮೂಡಿದೆ. ಕಣ್ಣುಗಳು ಶ್ರೀರಾಮಚಂದ್ರ ಮೂರ್ತಿಗೆ ನಡೆಯುತ್ತಿರುವ ಅಭಿಷೇಕವನ್ನು ನೋಡುತ್ತಿವೆ. ಕಿವಿಗಳು ವೇದಮಂತ್ರವನ್ನೋ ತತ್ಸಂಬಂಧವಾದ ಹಾಡನ್ನೋ ಕೇಳುತ್ತಿವೆ. ಪುಷ್ಪಗಳ ಸುಗಂಧವನ್ನು ಮೂಗು ಆಘ್ರಾಣಿಸುತ್ತಿವೆ. ನಾಲಗೆಯು ಮಂತ್ರಗಳನ್ನೋ ಶ್ಲೋಕಗಳನ್ನೋ ಹೇಳುವುದರಲ್ಲಿ ನಿರತವಾಗಿದೆ. ಕೈಗಳು ಅಭಿಷೇಕ ಕಾರ್ಯದಲ್ಲಿ ತಲ್ಲೀನವಾಗಿವೆ. ಕಾಲುಗಳು ಆ ಕಾರ್ಯವನ್ನು ಸರಿಯಾಗಿ ಮಾಡುವುದಕ್ಕೋಸ್ಕರ ಒಂದು ಸ್ಥಿತಿಯಲ್ಲಿ ನಿಂತಿವೆ. ಹೀಗೆ ನಮ್ಮ ಸಮಸ್ತ ಬಹಿರಿಂದ್ರಿಯಗಳೂ ಮನಸ್ಸಿನಲ್ಲಿ ಉಂಟಾಗಿರುವ ಪಟ್ಟಾಭಿಷೇಕ ದೃಶ್ಯ ಭಾವನೆಗೆ ಪೋಷಕವಾಗುವಂತೆ ಕ್ರಿಯೆಗಳಲ್ಲಿ ನಿರತವಾದಾಗ ಉಂಟಾಗುವ ಆನಂದವು ಪರಿಪೂರ್ಣ ಆನಂದ. ರೇಡಿಯೋದಲ್ಲಿ ಕ್ರಿಕೆಟ್ ಕಾಮೆಂಟರಿ ಕೇಳಿದಾಗ ಸ್ವಲ್ಪ ಆನಂದ ಉಂಟು. ಅದಕ್ಕೆ ಬದಲು ಈಗ ಕಾಮೆಂಟರಿಯನ್ನೂ ಕೇಳುತ್ತಾ ಟಿವಿಯಲ್ಲಿ ಕಣ್ಣಾರೆ ಆಟವನ್ನೂ ನೋಡುತ್ತಿದ್ದರೆ ಆನಂದ ಹೆಚ್ಚಲ್ಲವೇ? ಇನ್ನೂ ಆಟ ನಡೆಯುತ್ತಿರುವ ಬಯಲಿಗೇ ಹೋಗಿ ಪ್ರತ್ಯಕ್ಷವಾಗಿ ಜೀವಂತವಾದ ಆ ವ್ಯಕ್ತಿಗಳನ್ನೇ ನೋಡಿದಾಗ ಆನಂದ ಪರಿಪೂರ್ಣ. ಈ ನ್ಯಾಯವನ್ನು ಅನುಸರಿಸಿಯೇ ನಮ್ಮ ಪೂಜೆ, ಹೋಮ ಇತ್ಯಾದಿ ಕಾರ್ಯಗಳು ಹೊರಟಿರುವುದು. ಅದಕ್ಕೆ ಪೂಜೆಗೆ ಲಕ್ಷಣವನ್ನು ಹೇಳುವಾಗ ಪೂಜಾನಾಮ ಸಂತೋಷಜನಕ ಕರ್ಮ ಸಮುದಾಯ. ಪೂಜೆ ಎಂದರೆ ನಮಗೆ ಸಂತೋಷವನ್ನುಂಟು ಮಾಡುವ ಕರ್ಮ ಸಮೂಹಗಳು ಎಂದರು. ಇದನ್ನು ಅಂದು ಭಾವಯ್ಯನವರ ಮನೆ ಶ್ರೀರಾಮ ಪಟ್ಟಾಭಿಷೇಕದಲ್ಲಿ ನಾನು ಪ್ರತ್ಯಕ್ಷವಾಗಿ ಕಂಡೆ, ಅನುಭವಿಸಿಯೂ ಅನುಭವಿಸಿದೆ. ಶುದ್ಧವಾಗಿ ನಡೆಯುವ ವೈದಿಕ ಕರ್ಮಗಳ ಪ್ರಭಾವವೇನು ಎಂಬುದನ್ನು ಅಂದು ಮನಗಂಡೆ. ಹತ್ತು ಹನ್ನೆರಡು ವರ್ಷಗಳು ಕಳೆದಿದ್ದರೂ ಅಂದಿನ ಆ ಅಭಿಷೇಕದ ದೃಶ್ಯ, ಮಂತ್ರಘೋಷ, ಕ್ಯಾಸೆಟ್ನಲ್ಲಿ ಬರುತ್ತಿದ್ದ ಹಾಡು ಎಲ್ಲವೂ ಮನಸ್ಸಿನಲ್ಲಿ ಹಚ್ಚ ಹಸುರಾಗಿ ನಿಂತಿವೆ. ಅದರ ಸ್ಮರಣೆಯನ್ನು ಮಾಡಿಕೊಂಡು ಎಲ್ಲಿಯಾದರೂ ಹೇಳಿದಾಗಲೆಲ್ಲ ಪುಲಕಾಂಕಿತನಾಗುತ್ತೇನೆ. ಕಣ್ಣಾಲಿಗಳು ನೀರಿನಿಂದ ತುಂಬಿಕೊಳ್ಳುತ್ತವೆ. ಗದ್ಗದ ಕಂಠನಾಗುತ್ತೇನೆ. ಮನಸ್ಸಿನ ಭಾವನೆಗಳಿಗೆ ತಕ್ಕಂತೆ ಕ್ರಿಯೆಗಳನ್ನು ಅಳವಡಿಸಿಕೊಟ್ಟಿರುವ ದಯಾಸಮುದ್ರರಾದ ಆ ಮಹರ್ಷಿಗಳನ್ನು ಸ್ಮರಿಸಿಕೊಂಡು ನಮಸ್ಕರಿಸುತ್ತೇನೆ.